ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Zee Kannada ವಾಹಿನಿಯ 21ರ ಸೀಸನ್ ವಿನ್ನರ್ ಆಗಿರ್ತಕ್ಕಂತಹ ಬೀದರ್ನ ಹೆಮ್ಮೆಯ ಸುಪುತ್ರಿ ಕುಮಾರಿ ಶಿವಾನಿ ಶಿವದಾಸ್ ಸ್ವಾಮಿ ಅವರಿಗೆ ಜುಲೈ 6ರಂದು.
ರಾಜ್ಯ ಮಟ್ಟದಲ್ಲಿ ಏನೇ ಇಲ್ಲ, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಯ್ಬೇಕು ಅಂತ ನನ್ನ ಬಹಳ ದೊಡ್ಡ ಆಸೆ ಇದೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಆಶೀರ್ವಾದದಿಂದ ನಾನು ಮತ್ತೊಮ್ಮೆ ಹೇಳ್ತೀನಿ, ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. Thank you so much ಎಲ್ರಿಗೂ ಧನ್ಯವಾದಗಳು. Thank you.
ಸಾಹಿತ್ಯದಲ್ಲಿ, ಸಂಗೀತದಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿ ಪ್ರತಿಭೆಯ ಕೊರತೆ ಇಲ್ಲ. ಕಾಲ ಕಾಲಕ್ಕೆ ಬಹಳಷ್ಟು ಜನ ತೋರಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಪ್ರತಿಭೆ ಸುಪ್ತವಾಗಿರ್ತದೆ. ಸುಪ್ತವಾಗಿರುವಂತಹ ಪ್ರತಿಭೆಯನ್ನು ಹೊರಹೊಮ್ಮಲಿಕ್ಕೆ ಒಂದು ಅಂತ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಮಾಡಬೇಕಾಗ್ತದೆ. ಪೂರಕವಾದಂತಹ ವ್ಯವಸ್ಥೆ ನಿರ್ಮಾಣ ಮಾಡಿ ವೇದಿಕೆ ಕೊಟ್ರೆ ನಮ್ಮ ಮಕ್ಕಳು ನಾವು ಯಾರಿಗೂ ಕಡಿಮೆ ಇಲ್ಲ ಅಂತ ತೋರಿಸ್ಕೊಡ್ತಾರೆ. ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಇವತ್ತು ಖ್ಯಾತಿಯನ್ನು ಪಡೆಯುವಂತ ಎಲ್ಲಾ ಸಾಮರ್ಥ್ಯ ನಮ್ಮ ಬೀದರ್ ಜಿಲ್ಲೆ ಜನರಿಗೆ ಇದೆ. ಅದೇ ರೀತಿಯಲ್ಲಿ ಇವತ್ತು ಶಿವಾನಿಯವರು ಸಹಿತ, ಶಿವಾನಿಗೆ ಅವರ ತಂದೆ ತಾಯಿಗಳೇ ಅವ್ರ ಗುರುಗಳು. ನಾನು ಮಾತಾಡಿದೆ ಈಗ, ಯಾರಮ್ಮ ನಿಮಗೆ ತರಬೇತಿ ಕೊಟ್ಟಂಥವ್ರು ಅಂತ ಹೇಳಿ, ನಮ್ಮ ತಂದೆ ತಾಯಿಗಳಿಂದಲೇ ನಾನು ತರಬೇತಿ ಕೊಟ್ಟಿದ್ದೀನಿ ಅಂತ ಹೇಳಿ ಶಿವಾನಿಯ ಪರಿವಾರನೇ ಸಂಪೂರ್ಣವಾಗಿ ಸಂಗೀತಮಯ ಅಂತ ಹೇಳ್ಬೋದು. ಇವತ್ತು ಅವ್ರ ತಂದೆಯವರು, ಅವರ ತಾಯಿಯವರು, ಅವರೆಲ್ಲ ಅವರ ಬಾಲ್ಯದಿಂದಲೇ ಇಟ್ಕೊಂಡು ಸಂಗೀತದಲ್ಲಿ ಒಂದು ಆಸಕ್ತಿಯನ್ನು ಇಟ್ಕೊಂಡು ಅವರಿಗೆ ತರಬೇತಿ. ಯಾಕೆಂದ್ರೆ ಯಾವುದೇ ಒಂದು ಕ್ಷೇತ್ರದಲ್ಲಿ ನಾವು ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಪರಿಶ್ರಮನೂ ಬೇಕು, ತರಬೇತಿನೂ ಬೇಕು, ಇವತ್ತು ಅನುಭವನೂ ಬೇಕು. ಇದು ಬರೀ ಪರಿಶ್ರಮ ಇಲ್ಲದೆ, ಬೆವರು ಸುರಿಸದೆ ನಾವು ಯಶಸ್ಸು ಗಳಿಸಲಿಕ್ಕೆ ಸಾಧ್ಯ ಇಲ್ಲ. ಹೇಳ್ತಾರೆ ಕೆಲವರು, ನಿಮ್ಗೆ ಎಂಥ ರೋಗ ಬಂದರೂ ರೋಗ ನಿರೋಧಕವಾದಂಥ ಶಕ್ತಿ ಸಂಗೀತದಲ್ಲಿ ಇದೆ ಅಂತ ಹೇಳಿ. ಇವತ್ತು ಯಾರೋ ನಮ್ಮ ಮನಸ್ಸು ಹಗುರ ಆಗ್ಬೇಕು ಅಂತ ಹೇಳಿದ್ರೆ ಆರಾಮಾಗಿ ನಾವು ಕೇಳ್ತೀವಿ. ಈಗ ಕಾರಲ್ಲಿ ಹೋಗ್ತಾ ಇದ್ದಾಗ ಭಾಳ ಬೇಜಾರಾಯ್ತು ಅಂದ್ರೆ ಮ್ಯೂಸಿಕ್ ಹಾಕ್ಬಿಡ್ತೀವಿ. ಆ ಮ್ಯೂಸಿಕ್ ನಮ್ಗೆ ಹಿಡಿಸುವಂಥ ಮ್ಯೂಸಿಕ್ ಹಾಕ್ತಾರೆ. ದೇಶಭಕ್ತಿ ಗೀತೆಗಳಿದ್ದಾವೆ, ಇವತ್ತು ವಚನ ಗಾಯನ ಇದೆ, ಭಜನೆ ಇದೆ. ನೀವು ಭಜನೆನೂ ಕೇಳ್ರಿ, ಭಜನೆ ಮಾಡ್ರಿ, ಆರೋಗ್ಯವಂತರಾಗಿರ್ತಾರೆ. ಸಾಹಿತ್ಯ, ಸಂಸ್ಕೃತಿ, ಇವತ್ತು ನಮ್ಮ ನಾಡು, ನಮ್ಮ ನೆಲ, ಜಲ, ಭಾಷೆ ಸಂರಕ್ಷಣೆ ಮಾಡುವಂಥದ್ದು, ಪೋಷಣೆ ಮಾಡುವಂಥದ್ದು, ಅದಕ್ಕೆ ಬೆಳೆಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಹಾಗೆ ಈಗಾಗಲೇ ಹೇಳಿದ್ರು, ನಾವು ಆಮ್ಲಜನಕ ಕೊಡ್ತೀವಿ ಅಂತ. ಸತ್ಯ ಇದೆ. ಯಾಕೆಂದ್ರೆ ಕರೋನಾ ಸಮಯದಲ್ಲಿ ನೀವೆಲ್ಲ ನೋಡಿದಿರಿ, ಕರೋನಾದಲ್ಲಿ ರಾತ್ರಿ ಎಲ್ಲ ನನಗೂ ಕರೋನಾ ಆಗಿತ್ತು. ನಾನು ಮಣಿಪಾಲ್ ಆಸ್ಪತ್ರೆ ಬೆಂಗಳೂರಿನಲ್ಲಿ ಅಡ್ಮಿಟ್ ಆಗಿದ್ದೆ. ಆ ಸಂದರ್ಭದಲ್ಲಿ ನಾನು ಸಾಗರಿಗೆ ಕಳಿಸ್ಕೊಟ್ಟಿದ್ದೆ, ನೀವು ಕಿಟ್ ಬಿಟ್ಟೆಲ್ಲ ಕೊಡಪ್ಪ ಜನ. ನನಗೆ ರಾತ್ರಿ 11 ಗಂಟೆ, 2 ಗಂಟೆ, 3 ಗಂಟೆಗೆ ಫೋನ್ ಬರ್ತಿತ್ತು. ನಾನು ಕರೋನಾ ಆದ್ರೂ ನಿದ್ದೆ ಹತ್ತಿಲ್ಲ, ಯಾಕೆ ಯಾವಾಗ ಯಾರು ಫೋನ್ ಬರ್ತದೆ, ಹೆದರಿಕೆ ಒಂದು ರೀತಿ ಇಲ್ಲ. ಫೇಸ್ಬುಕ್ ತೆಗೆದು ನೋಡ್ಲಿಕ್ಕೆ ಹೆದರಿಕೆ. ನಿನ್ನೆನೆ ಮಾತಾಡಿದ್ರೆ ಫೇಸ್ಬುಕ್ಕಲ್ಲಿ ಅಬಿಚೋರಿ ಶ್ರದ್ಧಾಂಜಲಿ ಅಂತ ಬರ್ತಾ ಇತ್ತು. ಇಂಥ ಒಂದು ಪರಿಸ್ಥಿತಿ.
ಹೌದು ಗುರುಗಳೇ, ಸತ್ಯ ಇದೆ. ಯಾಕೆಂದ್ರೆ public memory is very short ಅಂತ ಹೇಳ್ತಾರೆ. ಬಹಳಷ್ಟು ಜನರಿಗೆ ಬೇಗ ಸ್ಮರಿಸೋದಿಲ್ಲ. ಅಲ್ಲಿ ಕೂತಿದ್ದಾರೆ ಅದೇ ಬೋಧೆ. ಅದೇ ರೀತಿಯಲ್ಲಿ ಏನಾಗ್ತದೆ, ಏನಾಗ್ತಿತ್ತು ಅರೆ, ಮನೆಯಲ್ಲಿ ತಂದೆ ತೀರೋದ್ರು ನನಗೆ ಫೋನ್ 2 ಗಂಟೆಗೆ, ಸರ್ ನಮ್ಮ ತಂದೆ ಬಾಡಿ ನಮ್ಮ ಎದುರುಗಡೆ ಇದೆ, ನಾವು ಮುಟ್ಟಂಗಿಲ್ಲ, ನಾವು ನೋಡಂಗಿಲ್ಲ, ಯಾರು ಅಂತ್ಯಕ್ರಿಯೆ ಮಾಡೋರು ಯಾರು? ನಾನು ಸ್ಮರಿಸ್ಕೊಳ್ಬೇಕಾಗ್ತದೆ. ಎಲ್ಲ DSP, SP, DCಗೆಲ್ಲ ಹೇಳಿದ ಮೇಲೆ ಇಲ್ಲೊಂದು ಸಂಸ್ಥೆ ಇದೆ ಬೀದರ್ನಲ್ಲಿ, ಒಂದು ಅಲ್ಪಸಂಖ್ಯಾತರು. ಆ ಸಂಸ್ಥೆಯವರು ಮುಂದೆ ಬಂದು ನಾವು ಮಾಡ್ತೀವಿ ಅಂತೇಳಿ ಹೇಳಿ ಅವರು ಒಂದು ಆಂಬ್ಯುಲೆನ್ಸ್ ಅಲ್ಲಿ ಬಂದು ಅಂತ್ಯಕ್ರಿಯೆ ಮಾಡಿದಂಥದ್ದು ನಾನು ರಾತ್ರಿ ಎಲ್ಲ ನನಗೆ ನೆನಪಿದೆ. ಆಕ್ಸಿಜನ್ ಮಾಜಿದ್ ಅಂತ ನೆನಪಿದೆ ನನಗೆ. ಪಾಪ ಅಂಥವ್ರಿಗೆ ಏನು ಸಮಾಜದಲ್ಲಿ ಸೇವೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಗುರುತಿಸುವಂಥದ್ದು, ಅವ್ರಿಗೆ ಸ್ಮರಿಸುವಂಥದ್ದು, ಉಪಕಾರ ಸ್ಮರಣೆ ಎಂಬುದು ಇರಬೇಕು. ಇವತ್ತದು ಯಾರಲ್ಲೂ ಇಲ್ಲ. ಉಪಕಾರ ಹಿಂಗ್ ಮಾಡ್ಕೊಂಡು ಮತ್ತೆ ಮರುದಿನನೇ ಒಂದು ಆಗಿಲ್ಲ ಅಂದ್ರೆ ತಗೊಳ್ಳೋದು, ಮತ್ತೆ ಪತ್ರಿಕೆಯಲ್ಲಿ ಒಂದು ಏನಾದ್ರು ಬಂದೇ ಬರುತ್ತೆ. ಆ ರೀತಿಯಲ್ಲಿ ವ್ಯವಸ್ಥೆ ಆಗಿದೆ ಬಿಡಿ, ಅದ್ರ ಬಗ್ಗೆ ನಾವು ಚಿಂತೆ ಮಾಡೋದು ಬೇಕಾಗಿಲ್ಲ. ಆಮ್ಲಜನಕ ಕೊರತೆಯಿಂದ ದಿನ ಬೆಳಗ್ಗೆ ಆಕ್ಸಿಜನ್ ಎಲ್ಲಕ್ಕಿಂತ ಹೆಚ್ಚಿನ ಜನ ಮೃತಪಟ್ಟಿದ್ದು ಆಮ್ಲಜನಕ ಕೊರತೆಯಿಂದ. ಆಮ್ಲಜನಕ ಯಾರು ಕೊಡ್ತಾರೆ ನಮ್ಗೆ? ಇವತ್ತು ನಮ್ಮ ಜೀವ ನಡೆಸಲಿಕ್ಕೆ ಇವತ್ತು ಏನು ವಾಯು ಬೇಕು ಅಂದ್ರೆ ಅದು ಆಮ್ಲಜನಕದಿಂದಲೇ ಮಾತ್ರ ಸಾಧ್ಯ. ಆಮ್ಲಜನಕ ಕೊಡುವಂಥದ್ದು ಮರಗಳು, ಗಿಡಗಳು.
ಗಿಡ.
ಮರ ಗಿಡ ಕಾರ್ಬನ್ ಡೈಆಕ್ಸೈಡ್ ಇಂಗಾಲವನ್ನು ಸೇವನೆ ಮಾಡಿ ಇಡೀ ಜೀವ ಜಗತ್ತಿ, ಈ ಭೂಮಿ ಮೇಲಿರುವಂಥ ಎಲ್ಲ ಜೀವರಾಶಿಗಳಿಗೆ ಜೀವ ಕೊಡುವಂಥದ್ದು ನಮ್ಮ ಮರಗಳು, ಗಿಡಗಳು ಆಮ್ಲಜನಕ ಕೊಡ್ತವೆ.
ಒಂದು ಫೈಲ್ ಅದ ಕಲೆಕ್ಟ್. ಅಲ್ಲಿ ಬಸ್ ಸ್ಟ್ಯಾಂಡ್ ಬಲ್ಲಿ ಏನಾರ ಕಾಲ್ ಮಾಡೋದು ಯಾರ ಕಲೆಕ್ಟ್ ಮಾಡೋರು.
ಅದರಿಂದ ನಮಗೆ ಆಕ್ಸಿಜನ್ ಸಿಗುತ್ತೆ.
ಒಂದು ಫೈಲ್ ಅದ ತಗೋ,
ಹೀಗಾಗಿ ನಾವು ಮರ ಬೆಳೆಸಬೇಕು, ಗಿಡ ಬೆಳೆಸಬೇಕು.
ಮಾಡ ಕಾಲ್ ಮಾಡು.
ವೃಕ್ಷೋ ರಕ್ಷತಿ ರಕ್ಷತಿ. ಈ ಗುರುಗಳು ಹೇಳ್ತಾರೆ, ಧರ್ಮೋ ರಕ್ಷತಿ ರಕ್ಷತಿ. ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾರೆ ಅವ್ರಿಗೆ ಧರ್ಮ ರಕ್ಷಣೆ ಮಾಡ್ತದೆ. ಹಾಗೆ ನಾವೇನು ಹೇಳ್ತಾ ಇದ್ದೀವಿ, ನಾನೇನು ಹೇಳ್ತಾ ಇದ್ದೇನೆ ಎಲ್ಲ ಕಡೆ. ನಿನ್ನೆ ಕಲಬುರಗಿಯಲ್ಲಿ ಆಯ್ತು ಒಂದು ಒಂದೇ ದಿವಸ 25 ಲಕ್ಷ 28 ಲಕ್ಷ ಸಸಿ ನೆಡಬೇಕು ಕಲ್ಯಾಣ ಕರ್ನಾಟಕದಲ್ಲಿ ಅಂತೇಳಿ ಚಾಲನೆ ಕೊಟ್ಟರು. ಮಾನ್ಯ ಖರ್ಗೆಜಿಯವರು ಕಡೆದ ಚಾಲನೆ ಕೊಡಿಸಿದ್ದಾರೆ, ಹಾಕ್ತಾ ಇದ್ದೇವೆ. ಬೀದರಲ್ಲಿ 2 ವರ್ಷದಲ್ಲಿ ಸುಮಾರು 30 ಲಕ್ಷ ಸಸಿ ನೆಟ್ಟಿದ್ದೆ. ಈ ವರ್ಷ 10 ಅಂದ್ರೆ 3 ವರ್ಷದಲ್ಲಿ 40 ಲಕ್ಷ ಸಸಿ ಇವತ್ತು ಬೀದರಲ್ಲಿ ನೆಟ್ಟಿದ್ದಾರೆ. ಲಕ್ಷ ನೆಡಬೇಕು ಅನ್ನುವಂಥ ಯೋಜನೆ ಇದೆ ಬಹಳಷ್ಟು. ಯಾಕೆ ನನ್ನ ಕಾರ್ಯಕಾಲದಲ್ಲಿ 1 ಕೋಟಿ ಸಸಿ ನೆಡಬೇಕು ಅನ್ನುವಂಥದ್ದು ಗುರಿ ನಾವು ಇಟ್ಕೊಂಡಿದ್ದೇವೆ. ಹೀಗಾಗಿ ಯಾರು ಮರಗಳನ್ನು, ಪ್ರಕೃತಿ ಪರಿಸರ ಯಾರು ಸಂರಕ್ಷಣೆ ಮಾಡ್ತಾರೆ ಅವರಿಗೆ ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡ್ತದೆ. ಅರಣ್ಯವಾಸಿಗಳಿಂದಲೇ ಅರಣ್ಯ ಸಂರಕ್ಷಣೆ ಆಗಿದೆ. ಹೀಗಾಗಿ ಬುಡಕಟ್ಟು ಸಮುದಾಯದವರು ಇದ್ದಾರೆ ಅಲ್ಲಿ ಅನೇಕ ಜನ, ಅವ್ರದ್ದೇ ಆದಂಥ ಆಚಾರ ವಿಚಾರ, ಅವರದೇ ಆದಂಥ ಒಂದು ಇದು ಗುಡ್ಡಗಾಡು ಪ್ರದೇಶದಲ್ಲಿರುವಂಥವರು, ಅರಣ್ಯದಲ್ಲಿ ವಾಸ ಮಾಡ್ತಿರ್ತಕ್ಕಂಥವ್ರು ಸೋಲಿಗರಿದ್ದಾರೆ, ಕಾಡು ಕುರುಬರಿದ್ದಾರೆ, ಬೆಟ್ಟ ಕುರುಬರಿದ್ದಾರೆ. ಅವ್ರಿಗೆ ಇವತ್ತು ಅವ್ರದ್ದೇ ಒಂದು ರೀತಿಯಲ್ಲಿ ಸಂಗೀತ, ನೃತ್ಯ, ಕಲೆ, ಸಾಹಿತ್ಯ ಎಲ್ಲವೂ ಇದೆ. ಅದಕ್ಕೆ ಪೂರಕವಾಗಿ ಅಂಥ ಒಂದು ಕಾರ್ಯಕ್ರಮಗಳು ಮಾಡಲಿಕ್ಕೆ ಅನುದಾನ ಬಿಡುಗಡೆ ಮಾಡಬೇಕು ಅಂತ ಕೇಳಿದ್ದಾರೆ. ನಮ್ಮ ಇಲಾಖೆ ವತಿಯಿಂದ 1 ಕೋಟಿ ರೂಪಾಯಿ ಕೇಳಿದ್ದಾರೆ. ನಮ್ಮ ಇಲಾಖೆ ವತಿಯಿಂದ ನಮ್ಮ ಹಿರಿಯ ಅಧಿಕಾರಿಗಳ ಜೊತೆಲೆಲ್ಲ ಚರ್ಚೆ ಮಾಡಿ ಎಷ್ಟು ಜಾಸ್ತಿ ಅನುದಾನ ನಿಮಗೆ ಕೊಡಲಿಕ್ಕೆ ಸಾಧ್ಯ ಇದೆ ಅಷ್ಟು ಅನುದಾನ ನಾನು ಕೊಡ್ತೀನಿ ಅನ್ನುವಂಥ ಒಂದು ಭರವಸೆಯನ್ನು ನಿಮಗೆ ಕೊಡುತ್ತಾ, ಇವತ್ತು ನಿಮಗೆ ಪೂರಕವಾಗಿ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿ ನಮ್ಮ ಅಧಿಕಾರಿಗಳಿಗೆ ಹೇಳ್ತೀನಿ. ಅದನ್ನು ಇವತ್ತು ಅಂತಿಮವಾಗಿ ಮಂಜೂರಿ ಮಾಡುವಂಥ ಕೆಲಸ ಮಾಡೋಣ. ಹಾಗೆ ನನ್ನ ಸಲಹೆ ತಾವು ಅತ್ಯಂತ ಗಂಭೀರತೆಯಿಂದ ಪರಿಗಣನೆ ಮಾಡಿ ಇವತ್ತೇನು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಶಿವಾನಿಗೆ, ನನ್ನ ಜೊತೆ ಸಂಪರ್ಕ ಮಾಡಿ ನಾನೇ ದಿನಾಂಕ ಸಮಯ ಎಲ್ಲ ನಾನೇ ಕೊಟ್ಟಿದ್ದೆ. ಬರುವಂಥ ನಿರ್ಮಾಣಗಳಲ್ಲೂ ಮನೆ ಮನೆಗೆ ವಚನ ಸಾಹಿತ್ಯ, ವಚನ ಗಾಯನ ಮುಟ್ಟುವಂಥ ರೀತಿಯಲ್ಲಿ ತಾವೆಲ್ಲರೂ ಒಂದು ಯೋಜನೆಯನ್ನು ರೂಪಿಸಿ ಮಾಡಿದರೆ ಅದು ಸಮಾಜಕ್ಕೆ, ಮುಂದಿನ ಪೀಳಿಗೆಗೆ, ನಮ್ಮ ಯುವಕರು ಯುವತಿಯರಿಗೆ ಒಳ್ಳೆಯದಾಗ್ತದೆ ಅನ್ನುವಂಥ ಮಾತನ್ನು ಹೇಳಿ ಒಂದು ಸಲಹೆಗಳು ಬಂದಿದೆ. ಶಿವಾನಿ ಮತ್ತು ಅವರ ಪರಿವಾರದವರು ಅವ್ರಿಗೆ ಇವತ್ತು ಇನ್ನೂ ಉತ್ತಮ ರೀತಿಯಲ್ಲಿ ಅವರಿಗೆ ನಾವು ಯಾವುದು ಒತ್ತಡ ಇಲ್ಲದೆ, ಯಾವುದು ಸಮಸ್ಯೆಗಳಿಲ್ಲದೆ ಎಲ್ಲ ರೀತಿಯ ಸಕಲ ಸೌಲಭ್ಯಗಳನ್ನು, ಕನಿಷ್ಠ ಮೂಲ ಸೌಕರ್ಯಗಳನ್ನು ಒದಗಿಸಿಕೊಟ್ರೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಏಕಾಗ್ರತೆಯಿಂದ ಇವತ್ತು ಸಂಗೀತದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಇನ್ನು ಉತ್ತಮ ರೀತಿಯಲ್ಲಿ ಇವತ್ತು ತರಬೇತಿ ಪಡೆದು ಮತ್ತೆ ಉತ್ತರೋತ್ತರ ಬೆಳೀಲಿಕ್ಕೆ ಸಹಾಯ ಆಗ್ತದೆ. ಆ ನಿಟ್ಟಿನಲ್ಲಿ ಒಂದು ವಸತಿ ನಿವೇಶನ ಅವರಿಗೆ ಕೊಡಿಸ್ಬೇಕು ಅನ್ನುವಂಥದ್ದು ಎಲ್ಲರ ಅಭಿಪ್ರಾಯ ಇದೆ. ನಾನು ನನ್ನ ಕಡೆಯಿಂದ, ಸರ್ಕಾರದ ಕಡೆಯಿಂದ, ವೈಯಕ್ತಿಕವಾಗಿಯೂ ಸಹಿತ ಎಲ್ಲ ರೀತಿಯಲ್ಲಿ ಶಿವಾನಿ ಪರಿವಾರದವರಿಗೆ ನಾನು, ರಹೀಂ ಖಾನ್, ಇತರ ಎಲ್ಲರೂ ಸೇರಿ ಅದನ್ನು ಕಾರ್ಯಗತ ಮಾಡುವಂಥ ಕೆಲಸ ಮಾಡ್ತೀವಿ ಅನ್ನುವಂಥ ಮಾತನ್ನು ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕಲೆ ಸಾಹಿತ್ಯದಿಂದ ಯಾರ ಮಾಡ್ಬೋದು, ಅದರಲ್ಲಿ ವಿಶೇಷವಾಗಿ ನಾನು ಈಗಾಗಲೇ ಹೇಳಿದೆ ವಚನ ಸಾಹಿತ್ಯ. ವಚನ ಸಾಹಿತ್ಯದಲ್ಲಿ ಇದರ ಸಾರದ ಮುಖಾಂತರ ವಚನ ಸಾಹಿತ್ಯದ ವಚನ ಗಾಯನಗಳು, ಈ ವಚನ ಗಾಯನಗಳ ಕಾರ್ಯಕ್ರಮ ನೀವೆಲ್ಲ ಸೇರಿ ತಿಂಗಳಿಗೆ ಒಂದ್ಸಲ ಒಂದೊಂದು ಬಡಾವಣೆಗೆ ಒಂದೊಂದು 2-3 ತಂಡಗಳನ್ನು ಮಾಡಿ ಆ ಬಡಾವಣೆಯಲ್ಲಿ ಇಂಥ ಒಂದು ಸಂಗೀತ ಕಾರ್ಯಕ್ರಮ, ನಾನು ವಚನ ಗಾಯನ ಕಾರ್ಯಕ್ರಮ ನೀವು ಆಯೋಜನೆ ಮಾಡಿ. ಈಗಾಗಲೇ ಹೇಳಿದ್ರು ಶಿವಪ್ರಸಾದ್ ರವರು, ಒಂದು ಬಸವಣ್ಣವರ ವಚನವನ್ನು ಹೇಳಿದರು. ಈಗ ಇಂಥದ್ದೇ ಒಂದು ವಚನ ನೋಡಿ ನಮ್ಮ ಮಕ್ಕಳಿಗೆ ನಾವು ಏನು ಬಹಳ ಸರಳವಾಗಿರುವಂತಹ ವಚನಗಳಿದ್ದಾವೆ ಕನ್ನಡದಲ್ಲಿ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ನೋಯಿಸುವ ಪರಿ. ನಾವು ಮಕ್ಕಳಿಗೆ ಯಾರು ಕಳುವು ಮಾಡಬಾರ್ದು, ಯಾರು ಸುಳ್ಳು ಹೇಳಬಾರ್ದು, ಯಾರು ಸಿಟ್ಟಾಗಬಾರ್ದು, ಯಾರು ಬೇರೆಯವ್ರ ಬಗ್ಗೆ ಅಸಹ್ಯ ತೋರಿಸಬಾರ್ದು, ಯಾರು ದುರ್ನಡತೆಯಿಂದ ಇವತ್ತು ಅವರು ತಮ್ಮ ಚಾರಿತ್ರ್ಯವನ್ನು ಇಟ್ಟುಕೊಳ್ಳಬೇಕು. ಈ ರೀತಿಯಲ್ಲಿ ಅವರಿಗೆ ನಾವು ಬಾಲ್ಯದಿಂದಲೇ ಅವ್ರಿಗೆ ನಾವು ಅವ್ರ ಮನಸ್ಸಿನಲ್ಲಿ ಮುಟ್ಟುವಂತ ರೀತಿಯಲ್ಲಿ ನಾವು ಅವರಿಗೆ ವಚನ ಸಾಹಿತ್ಯದ ಮುಖಾಂತರ, ಇವತ್ತು ಈ ಸಂಗೀತದ ಮುಖಾಂತರ, ಗಾಯನದ ಮುಖಾಂತರ, ಗೀತೆಗಳ ಮುಖಾಂತರ ನಾವು ಅವ್ರ ಮನಸ್ಸಲ್ಲಿ ಕೂಡಿಸ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ಒಳ್ಳೆ ಸಂಸ್ಕಾರ ಸಿಗ್ತದೆ.
ಸಂಗಪ್ಪ ಕಟ್ಟೆ ಅವರಿಗೆ ಬಡ್ತಿ ಹೊಂದಿದೆ. ಅವರ ಕರ್ತವ್ಯದಲ್ಲಿ ಅವರಿಗೆ ದೇವರು ಆಯುಷ್ಯ, ಆರೋಗ್ಯ, ಅಷ್ಟ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಮ್ಮ ಪರಿವಾರದ ಪರವಾಗಿ ಶುಭವನ್ನು ಹಾರೈಸ್ತಾ ಇದ್ದೇನೆ. ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದ, ನಮಸ್ಕಾರ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.